ವೀರಕ್ಕೆ ಇನ್ನೊಂದು ಹೆಸರು ಹಿಟ್ಲರ್. ಅವನಿಗೆ ದೇಶವೇ ಮೊದಲಾಗಿತ್ತು. ಅದಕ್ಕಿಂತ ಮಿಗಿಲಾಗಿ ಶತ್ರುಗಳ ಮೇಲೆ ದ್ವೇಷ ಹೆಚ್ಚಾಗಿತ್ತು. ಅದೆಷ್ಟೇ ದಶಕಗಳಾದರೂ ಇವನನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮಿಂದ ಅಸಾಧ್ಯವಾಗಿದೆ. ಒಟ್ಟಾರೆ ಇವನೊಬ್ಬ ಬಿಡಿಸಲಸಾಧ್ಯವಾದ ಒಗಟಾಗಿದ್ದನು. ಮಾತೃಭೂಮಿಯನ್ನ ಉಳಿಸಲು ತನ್ನ ಜೀವನವನ್ನೇ, ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಮಹಾನುಭಾವ. ತನಗಿಂತ ದೊಡ್ಡವರಿಲ್ಲ ಎಂದು ಮೆರೆದವನು. ತನ್ನ ಜರ್ಮನ್ ದೇಶ ಕಳೆದುಕೊಂಡ ಖ್ಯಾತಿಯನ್ನು ಮತ್ತೆ ಪಡೆಯಲೇಬೇಕೆಂದು ನಿರ್ಧರಿಸಿದ್ದ. ದೇಶದ ಒಳಿತಿಗಾಗಿ ಜೊತೆಯಲ್ಲೇ ಇದ್ದವರನ್ನೂ ಗುಂಡಿಕ್ಕಿ ಕೊಲ್ಲಲು ಹಿಂಜರಿಯದವನು. ಇವನ ಬಂದೂಕು ಯಾವಾಗ ಯಾರನ್ನ ನೋಡಿ ಗುಂಡಿಟ್ಟು ಕೊಲ್ಲುತ್ತಿತ್ತೋ ಯಾರಿಗೂ ಗೊತ್ತಿರಲಿಲ್ಲ. ಅದು ಅವನಿಗೂ ಗೊತ್ತಿರುತ್ತಿರಲಿಲ್ಲ. ತನಗೆಷ್ಟೇ ಕಷ್ಟ ಬಂದರೂ ಅದರ ಒತ್ತಡವನ್ನು ತನ್ನ ಕೆಲಸ ಕಾರ್ಯಗಳಿಗೆ ತೋರಿಸಿಕೊಡದವನು. ಕೊಲ್ಲುವುದೇ ಇವನ ಕಾಯಕವಾಗಿತ್ತು. ಆ ಕಾಯಕದಲ್ಲೇ ತನ್ನ ಕೈಲಾಸವನ್ನು ಕಂಡವನು. ಯುದ್ಧ ಭೂಮಿಯಲ್ಲಿ ಕೇಳುವ ಅಳು ಆಕ್ರಂದನವೇ ಇವನಿಗೆ ಸಂಗೀತವಾಗಿತ್ತು. ಇವನು ಹೆಣಗಳ ದುರ್ವಾಸನೆಯನ್ನ ಶ್ರೀಗಂಧದಷ್ಟೇ ಇಷ್ಟಪಡುತ್ತಿದ್ದ. ಲಕ್ಷ ಲಕ್ಷ ರುಂಡಗಳ ಮೇಲೆ ನಡೆದ ರಾಕ್ಷಸ. ಬೇರೆ ದೇಶದಲ್ಲಿ ನಾನೊಬ್ಬ ರಾಜನಂತೆ ಬದುಕುವ ಬದಲು ನಮ್ಮ ಜರ್ಮನ್ ದೇಶದ ಬೀದಿಗಳಲ್ಲಿ ಪೌರ ಕಾರ್ಮಿಕನಾಗಿರುವುದೇ ನನಗೆ ಸ್ವರ್ಗ ಎಂದು ಹೆಮ್ಮೆಯಿಂದ ಹೇಳಿದ್ದ. ಅಧಿಕಾರಕ್ಕೆ ಬಂದವನೇ ಸೇಡಿಗೆ 60 ಲಕ್ಷ ಯಹೂದಿಯರನ್ನ ಕೊಂದು ಆ ಹೆಣಗಳನ್ನ ಸುಟ್ಟು ಉರಿಯುತ್ತಿದ್ದ ಆ ಬೆಂಕಿಯಲ್ಲಿ ಚಳಿ ಕಾಯಿಸಿಕೊಂಡವನು. ಮಾತಿಗೆ ಮಾತು, ಸೇಡಿಗೆ ಸೇಡು, ಏಟಿಗೆ ಎದಿರೇಟು, ಕತ್ತಿಗೆ ಕತ್ತಿ, ಯುದ್ಧಕ್ಕೆ ಯುದ್ಧ ಎಂಬುದೇ ಇವನ ತತ್ವಗಳಾಗಿದ್ದವು. ನಮ್ಮ ಮೇಲೆ ದಾಳಿ ಮಾಡಲು ಯಾರಿಗೂ ಹಕ್ಕಿಲ್ಲ, ಅಧಿಕಾರವೂ ಇಲ್ಲ. ಅದನ್ನೂ ಮೀರಿ ಯಾರಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ದೇ ಆದರೆ ಅದೇ ಅಸ್ತ್ರಗಳನ್ನ ನಾವು ಕೈಗೆತ್ತಿಕೊಂಡು ಅವರನ್ನೇ ಕೊಂದು ನಾಶ ಮಾಡುತ್ತೇವೆ ಎಂದು ಸಾಕಷ್ಟು ಸಭೆಗಳಲ್ಲಿ ನಿರ್ಭಯವಾಗಿ ಹೇಳುತ್ತಿದ್ದ. ಅದರಂತೆಯೇ ಮಾಡಿ ತೋರಿದ ವೀರ ಅಧಿಕಾರಿ ಈತ. ಶತ್ರುಗಳ ದಾಳಿಗಳಿಂದ ತಪ್ಪಿಸಿಕೊಳ್ಳಲು ತನಗೊಂದು ರಕ್ಷಣಾ ಪಡೆ ಇಟ್ಟಿದ್ದನು. ಹಾಗೆಯೇ ಶತ್ರುಗಳ ಮೇಲೆ ದಾಳಿ ಮಾಡಲು ವಿಶೇಷ ಪಡೆಗಳನ್ನೇ ರಚಿಸಿದ್ದನು. ತನ್ನ ದೇಶ ಕಳೆದುಕೊಂಡ ಖ್ಯಾತಿಯನ್ನು ಮತ್ತೆ ಪಡೆಯಲೇಬೇಕೆಂದು ನಿರ್ಧರಿಸಿದ್ದ. ಕಂಡ ಕನಸಿನಂತೆ ಜರ್ಮನಿಯ ರಾಜ್ಯಗಳು ಮತ್ತೆ ಒಂದಾಗಬೇಕೆಂದು ಹಾತೊರೆಯುತ್ತಿದ್ದ. ತನ್ನ ಮಾತೃಭೂಮಿಯ ಹೆಮ್ಮೆಯನ್ನ ವಿಶ್ವ ವೇದಿಕೆಗಳಲ್ಲಿ ಹೇಳಿ ಹೊಗಳಿದ. ಹಳೆಯ ದ್ವೇಷಗಳನ್ನ ಎಣಿಸಿ ಎಣಿಸಿ ತಾನು ಅನುಭವಿಸಿದ ಯಾತನೆಯನ್ನ ತನ್ನ ಶತ್ರುಗಳಿಗೆ ಹಿಂದಿರುಗಿಸಿಕೊಟ್ಟು ಲೆಕ್ಕ ಚುಕ್ತಾ ಮಾಡಿಕೊಂಡನು. ಸೇಡಿಗೆ ಸೇಡು ಎಂದು ಕೂಗಾಡುತ್ತಿದ್ದನು. ಎರಡನೇ ಮಹಾಯುದ್ಧಕ್ಕೆ ಇವನೇ ಮುಖ್ಯ ಕಾರಣನಾಗಿದ್ದ. ಮ್ಯೂನಿಚ್ ಕ್ರಾಂತಿ ಸೋಲು ಕಂಡಿತು. ಹಿಟ್ಲರ್ ಸೆರೆಗೆ ಸಿಕ್ಕಿಬಿದ್ದ. ಸೆರೆವಾಸದಲ್ಲಿ ಜಗತ್ತಿನ ಹೊಸ ಚರಿತ್ರೆಯನ್ನೇ ಬರೆದ. ಇವನು ಸೆರೆಯಲ್ಲಿ ಬರೆದ ಮೈನ್ ಕಾಂಫ್ ಎಂಬ ಪುಸ್ತಕ ಜಗತ್ಪ್ರಸಿದ್ಧವಾಯಿತು. ಅದರಲ್ಲಿ ಅವನು ತನ್ನ ಬಾಲ್ಯವನ್ನ ಮತ್ತು ಅವನ ಒಳಗಿನ ಭಾವನೆಗಳನ್ನ ಒಂದೊಳ್ಳೆ ಕಾದಂಬರಿಯಾಗಿ ಬರೆದ. ಆ ಕಾಲಕ್ಕೆ ಮೈನ್ ಕಾಂಫ್ ಪುಸ್ತಕ ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಾಟವಾಗಿ ಮೊದಲ ಸ್ಥಾನ ತುಂಬಿತು. ಆ ಕಾಲಕ್ಕೆ 40 ಲಕ್ಷ ಪ್ರತಿಗಳು ಒಮ್ಮೆಗೆ ಖಾಲಿಯಾದವು. ಅದನ್ನ ಅಂದಿನ ಜರ್ಮನ್ ದೇಶದ ಬೈಬಲ್ ಎಂದೇ ಪರಿಗಣಿಸಲಾಗಿತ್ತು. ಕೆಲವು ದಿನಗಳ ನಂತರ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ಹಿಟ್ಲರ್ ಮರಣ ಎಂದು ಹೆಡ್ಲೈನ್ ಹಾಕಿ ಖುಷಿಪಟ್ಟರು. ಆ ಅಲ್ಪ ಸಮಯದ ಆಸೆ ಅಷ್ಟರಲ್ಲೇ ಹುಸಿಯಾಯಿತು. ಸಿಂಹ ಸೆರೆವಾಸದಿಂದ ಹೊರಗೆ ಬಂದಿದ್ದೇ ತನ್ನ ಬೇಟೆಯನ್ನ ಮತ್ತೆ ಶುರು ಮಾಡಿತು. ಶತ್ರುಗಳು ಓಡಿ ಅವಿತುಕೊಂಡರು. ಈ ಬಾರಿ ಸಿಂಹದ ಬೇಟೆ ಇನ್ನಷ್ಟು ಭರ್ಜರಿಯಾಗಿತ್ತು. ಇಲ್ಲಿಂದ ಐರೋಪಿಯಾ ಖಂಡದ ಭೂಪಟವನ್ನೇ ತಿದ್ದಿ ಬರೆದ. ಜಗತ್ತಿನ ಚರಿತ್ರೆಯಲ್ಲಿ ಸಾಕಷ್ಟು ಪುಟಗಳನ್ನ ತನ್ನದಾಗಿಸಿಕೊಂಡ. ಅದೆಷ್ಟೋ ದೊಡ್ಡ ಸಾಮ್ರಾಜ್ಯಗಳನ್ನ ತನ್ನ ಕಾಲ ಕೆಳಗಿಟ್ಟು ಕಸದಂತೆ ತುಳಿದು ಹಾಕಿದ. ಸಾಮ್ರಾಜ್ಯಶಾಹಿ ಸರ್ಕಾರಗಳ ಪ್ರಾಬಲ್ಯಕ್ಕೆ ಕಾರಣವಾದವರಿಗೆ ಹಿಟ್ಲರ್ ಮರಣ ಶಾಸನವನ್ನು ಬರೆದ. ವೀರಕ್ಕೆ ಇನ್ನೊಂದು ಹೆಸರು ಹಿಟ್ಲರ್. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು ಹಿಟ್ಲರ್ ಚರಿತ್ರೆ.